ಸರ್ಕಾರದಿಂದ ಮಂಜೂರಾದ ಮನೆಯನ್ನು ಕಟ್ಟಲು ಬಿಡದೆ ಅಡ್ಡಿಪಡಿಸಿ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರ್ತಕ್ಕಂಥ ಘಟನೆ ನಡೆದಿದೆ. ಸರ್ಕಾರದಿಂದ ಮಂಜೂರಾಗಿರುವ ಮನೆಯನ್ನು ಕಟ್ಟಲು ಬಿಡದೆ ಅಡ್ಡಿಪಡಿಸಿ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರ್ತಕ್ಕಂಥ ಈ ಒಂದು ಘಟನೆ ನರಸಾಪುರದ ದಿನ್ನೆ ಹೊಸಹಳ್ಳಿ ಗ್ರಾಮದಲ್ಲಿ ನಡೆದಿದೆ. ಸರ್ಕಾರದಿಂದ ವಸತಿ ರಹಿತರಿಗೆ ಮನೆ ಕಟ್ಟಿಕೊಳ್ಳಲು ಪಟ್ಟಿ ಮಾಡಲಾಗಿದ್ದು, ಅದರಂತೆ ದಿನ್ನೆ ಹೊಸಹಳ್ಳಿ ಗ್ರಾಮದಲ್ಲಿ ಪ್ರಭಾವತಿ ಎಂಬ ಮಹಿಳೆ ಹಾಗೂ ಕುಟುಂಬದವರು ಅನುಭವದ ಸ್ವತ್ತಿನಲ್ಲಿ ಮನೆ ಕಟ್ಟಿಕೊಳ್ಳಲು ಭಾನುವಾರ ಬೆಳಿಗ್ಗೆ ಎಂದಿನಂತೆ ಪಾಯ ಹಾಕಲು ಮುಂದಾದಾಗ ಮಾತಿನ ಚಕಮಕಿ ನಡೆದಿದೆ. ಇದೇ ವೇಳೆ ಹೆದ್ದಾರಿ ಪೊಲೀಸ್ ಗಸ್ತು ವಾಹನ ಹಾಗೂ ವೇಮಗಲ್ ಪೊಲೀಸ್ ಠಾಣೆಯ ಸಿಬ್ಬಂದಿ ಹಾಜರಿದ್ದು, ಎರಡು ಕಡೆಯವರು ದಾಖಲೆಗಳನ್ನು ಪೊಲೀಸ್ ಠಾಣೆಯ ವೃತ್ತ ನಿರೀಕ್ಷಕರ ಬಳಿಗೆ ತೆಗೆದುಕೊಂಡು ಬಂದು ಹಾಜರುಪಡಿಸಬೇಕು ಅಂತ ತಿಳಿಸಿದರು. ನರಸಾಪುರ ಹೋಬಳಿಯ ದಿನ್ನೆ ಹೊಸಹಳ್ಳಿ ಗ್ರಾಮದಲ್ಲಿ ಸರ್ಕಾರದಿಂದ ಮನೆ ಮಂಜೂರಾಗಿರುವ ಮನೆಯನ್ನು ಕಟ್ಟಲು ಅಡ್ಡಿಪಡಿಸಿ ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರುವ ಘಟನೆ ನಡೆದಿದ್ದು, ದೌರ್ಜನ್ಯವೆಸಗಿ ಪ್ರಾಣ ಬೆದರಿಕೆ ಹಾಕಿರುವವರ ವಿರುದ್ಧ ಕ್ರಮ ಕೈಗೊಳ್ಳಬೇಕು ಹಾಗೂ ನಮಗೆ ನ್ಯಾಯ ದೊರಕಿಸಿಕೊಡಬೇಕು ಅಂತ ದಿನ್ನೆ ಹೊಸಹಳ್ಳಿ ಗ್ರಾಮದ ಪ್ರಭಾವತಿ ತಿಳಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಪ್ರಭಾವತಿ ಅವರು, ನಾನು ದಿನ್ನೆ ಹೊಸಹಳ್ಳಿ ಗ್ರಾಮದ ನಿವಾಸಿಯಾಗಿದ್ದು, ನನ್ನ ಹೆಸರಿಗೆ ಸರ್ಕಾರದಿಂದ ವಸತಿ ರಹಿತರಿಗೆ ಮನೆ ಕಟ್ಟಿಕೊಳ್ಳಲು ಪಟ್ಟಿ ಮಾಡಲಾಗಿದ್ದು, ಅದರಂತೆ ನಾನು ನಮ್ಮ ಕುಟುಂಬದವರ ಅನುಭವದ ಸ್ವತ್ತಿನಲ್ಲಿ ಮನೆ ಕಟ್ಟಿಕೊಳ್ಳಲು ಪಾಯ ಹಾಕಿದ್ದು, ಅದರ ಸಲುವಾಗಿ ಸ್ಥಳೀಯ ಗ್ರಾಮ ಪಂಚಾಯಿತಿಯಿಂದ ಸರ್ಕಾರದಿಂದ ಮಂಜೂರಾಗಿರುವ ಮೊದಲ ಕಂತಿನಲ್ಲಿ ಹಣ ಮಂಜೂರಾಗಿರುತ್ತದೆ. ಈಗ ನಾವು ಅಡಿಪಾಯದ ಮೇಲೆ ಗೋಡೆ ಕಟ್ಟಿಕೊಳ್ಳಲು ಮನೆ ಸಾಮಗ್ರಿಗಳನ್ನು ಖರೀದಿಸಿ ಸದರಿ ಮನೆಯ ಪಾಯದ ಹತ್ತಿರ ಶೇಖರಣೆ ಮಾಡಿದ್ದು, ನಮಗೆ ಉದ್ದೇಶಪೂರ್ವಕವಾಗಿ ಮತ್ತು ಹಣಬಲ ಹಾಗೂ ರಾಜಕೀಯವನ್ನ ನಮ್ಮ ಮೇಲೆ ಪ್ರಯೋಗಿಸಿ ನಮ್ಮದೇ ಜನಾಂಗದ ನಾರಾಯಣಸ್ವಾಮಿ ಮತ್ತು ಪತ್ನಿ ಇಷ್ಟೇನಾ ರವಿ?
6/2007ರಲ್ಲಿ ಬಿಲ್ಲ ನಮ್ಮ ಅಮ್ಮನ ಮನೆ ಆಗಿತ್ತು. ಅದು ಕಟ್ಟಕ್ಕಾಗಿಲ್ಲ, ಬಿಟ್ಬಿಟ್ರಿ. ನಮ್ಮ ಅಮ್ಮನ ಚೆನ್ನಾಗಿ ಗಿಡ ತೀರಿದ್ರು. ಅದಕ್ಕೆ ನನಗೂ ಎಲ್ಲಿ ಏನೂ ಇಲ್ಲ. ಅದಕ್ಕೆ ಇಲ್ಲಿ ಪಾಯ ಇತ್ತು, ಆ ಪಾಯನ ಕಟ್ಕೊಂಡು ನನಗೆ ಬಂದರೆ ಅವ್ರು ತೊಂದರೆ ಮಾಡ್ತಾವ್ರೆ. ಇಲ್ಲಿ ತಿಪ್ಪೆ ಹಾಕ್ಕೊಂಡು ಸುಮ್ಮನೆ ಮನೆ ಕಟ್ಟಕ್ಕೆ ಬಿಡ್ತಾ ಇಲ್ಲ. ಡಾಕ್ಯುಮೆಂಟ್ಗಳೆಲ್ಲ
ಪ್ರಾಣ ಬೆದರಿಕೆ ಮಾಡುತ್ತವ್ರೆ.
ಪ್ರಾಣ ಬೆದರಿಕೆ ಮಾಡ್ತಾವ್ರೆ. ಅವರು ಕಟ್ಟಕ್ಕೆ ಇವಾಗ ಬಿಡ್ತಾ ಇಲ್ಲ.
ಡಾಕ್ಯುಮೆಂಟ್ಸ್, ಡೂಪ್ಲಿಕೇಟ್ ಡಾಕ್ಯುಮೆಂಟ್ಸ್ ಮಾಡ್ಕೊಂಡಿದ್ದಾರಾ?
ಡೂಪ್ಲಿಕೇಟ್ ಡಾಕ್ಯುಮೆಂಟ್ ಮಾಡ್ಕೊಂಡವ್ರೆ. ಮಾಡಿಕೊಂಡು ಇವಾಗ ಸುಮ್ಮನೆ ತೊಂದರೆ ಮಾಡ್ತಾವ್ರೆ ಅವರು ನಮಗೆ ಬಂದು.
ನನಗೆ ನ್ಯಾಯ ದೊರಕಿಸ್ಕೊಡ್ಬೇಕು,
ನನಗೆ ನ್ಯಾಯ ಬೇಕು ಇವಾಗ. ನನಗೂ ಇಬ್ಬರು ಮಕ್ಕಳವ್ರೆ. ಅವ್ರು ನನಗೂ ಎಲ್ಲಿ ಎಲ್ಲಿ ಜಾಗ ಇಲ್ಲ, ಮನೆ ಇಲ್ಲ, ಎಲ್ಲಿ ಇಲ್ಲ.
ಇಲ್ಲಾಂದ್ರೆ ಇಲ್ಲೇ ಪ್ರಾಣ ತಗೊಂತೀನಿ.
ನಮ್ಮ ಯಜಮಾನ್ರು ತೀರೋದ್ರು. ನನಗೆ ಇದು ಬೇಕೇ ಬೇಕಂತ ನಾನು ಬಂದಿರೋದು ಇವಾಗ.
ನಂಗೆ ನ್ಯಾಯ ಸಿಗ್ಲಿಲ್ಲ ಅಂದ್ರೆ ಇಲ್ಲೇ ಸತ್ತೋಗ್ತೀನಿ.
ನ್ಯಾಯ ಸಿಗ್ಲಿಲ್ಲ ಅಂದರೆ ಇಲ್ಲೇ ಸತ್ತೋಗ್ತೀನಿ. ಊರವರೆಲ್ಲ ಸೇರಿ ಅವಾಗ ಕೊಟ್ಟಿದ್ದು ನಮ್ಮಮ್ಮ ನಾನು ಇಬ್ಬರು ಸೇರಿ ಅವಾಗ ಈ ಪಾಯನ ಮಾಡಿದ್ದು ಹಾಕಿದ್ದು.